ನಮಸ್ಕಾರ. ಕಳೆದ ವರ್ಷ ಅಷ್ಟೇ ನಮ್ಮ UAE ಕನ್ನಡತಿಯೊಬ್ಬರು ಸಂಕಷ್ಟದಲ್ಲಿ ಸಿಲುಕಿ ಒಂದು ಸಣ್ಣ ಕೋರ್ಟ್ ಕೇಸ್ಗೆ ಸಿಕ್ಕಾಕೊಂಡು ಸುಮಾರು 30,000 AEDಯಷ್ಟು ಫೈನನ್ನು ಅವರು ತೀರಿಸಬೇಕಾಗಿ ಬಂದಿತ್ತು. ಅಂಥ ಸಂದರ್ಭದಲ್ಲಿ ನಾವು ನಮ್ಮ ತಂಡದವರಿಗೆಲ್ಲ, ನಮ್ಮ ಗ್ರೂಪ್ನವ್ರನ್ನಲ್ಲಿ ಅವ್ರಿಗೆ ಒಂದು ಸಹಾಯವನ್ನು ಮಾಡಿ ಅಂತ ಕೇಳ್ಕೊಂಡಿದ್ವು. ಬಹಳಷ್ಟು ಸಹೃದಯಿ ದಾನಿಗಳು ಬಂದು ಆ ಸಹಾಯವನ್ನು, ಧನಸನ ಸಹಾಯವನ್ನು ಮಾಡಿದರು. ಇವತ್ತು ಆ ಕನ್ನಡತಿ ಸುಮಾರು 9 ವರ್ಷದಿಂದ ಅವರು ನಮ್ಮ ತಾಯ್ನಾಡಿಗೆ ಕೂಡ ಹೋಗಿರಲಿಲ್ಲ, ಹೋಗಿ ಅವ್ರ ಮಕ್ಕಳನ್ನ ಕೂಡ ನೋಡಿರಲಿಲ್ಲ. ಅವ್ರನ್ನೆಲ್ಲ ನೋಡ್ಕೊಂಡು ಬಂದು ಇವತ್ತು ಅವರು ಆ ಕೇಸಿಂದ ಹೊರಬಂದಿದ್ದಾರೆ. ಆ ವಿಷಯನ ನಿಮ್ಗೆಲ್ಲರಿಗೂ ತಿಳಿಸ್ಬೇಕು, ನಿಮ್ಮೆಲ್ಲರಿಗೂ ಒಂದು ಕೃತಜ್ಞತೆಯನ್ನು ಅರ್ಪಿಸಬೇಕು ಅಂತಲೇ ಇವತ್ತು ನಾವಿಲ್ಲಿ ಸೇರಿದ್ದೀವಿ. ಧನ್ಯವಾದಗಳು.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಲತಾ ಅಂತ. ನನಗೆ ಕನ್ನಡ ಗ್ರೂಪಿಂದ ಬಂದು ನನಗೆ ತುಂಬ ಕಷ್ಟದಲ್ಲಿದ್ದೆ. 9 ವರ್ಷ ನಾನು ಊರಿಗೆ ಹೋಗಲಿಲ್ಲ, ನನ್ನ ಮಕ್ಕಳನ್ನ ನೋಡಲಿಲ್ಲ. ನನ್ನ ವೀಸಾ ಪ್ರಾಬ್ಲಮ್ ಇತ್ತು, ನನ್ನ ಪಾಸ್ಪೋರ್ಟ್ ಪ್ರಾಬ್ಲಮ್ ಇತ್ತು. ಎಲ್ಲದರಿಂದ ನಾನು ತುಂಬ ಇಲ್ಲಿ ಸಂಘಟನೆಯಲ್ಲಿ ಇದ್ದೆ. ಮತ್ತು ನಮ್ಮ ಈ ಗ್ರೂಪೆಲ್ಲ ಬಂದು ನನಗೆ ಹೆಲ್ಪ್ ಮಾಡಿದರು. 30,000 ನಮಗೆ ಹೆಲ್ಪ್ ಮಾಡಿದ್ದಾರೆ.
Hemmeya Dubai Kannada Sangha Dubai Kannada ಸಂಘದ ಎಲ್ಲ ಗ್ರೂಪ್ ಅವರು.
M A ಗ್ರೂಪ್ ಅವ್ರು ಬಂದಿದ್ದಾರೆ, ಸಂಘದವರು ಎಲ್ಲ ನನಗೆ ಹೆಲ್ಪ್ ಮಾಡಿದರು. ನಾನೀಗ ಊರಿಗೆ ಹೋಗಿದ್ದೆ, ಪುನಃ ನಾನು ವಾಪಸ್ ಬಂದೆ. ನಿಮಗೆಲ್ಲರಿಗೂ ನಮ್ಮಿಂದ ನಾನು ಹೇಳಬೇಕು, thanks ಹೇಳಬೇಕು ತುಂಬ. ಇಲ್ಲಾಂದರೆ ನನಗೆ ಇಷ್ಟು ಒಂದು ಇದರಿಂದ ನಾನು ಹೋಗಿ ಊರಿಗೆ ಹೋಗಿ ಪುನಃ ಬರೋಕ್ಕೆ ನನಗೆ ಸಾಧ್ಯ ಇರಲಿಲ್ಲ. ಇವರೆಲ್ಲರಿಂದ, ನಿಮ್ಮಿಂದ ಎಲ್ಲರಿಂದನೂ ನನಗೆ ಒಂದು ಸಾಧ್ಯ ಬಂದಿದೆ. ನಾನು ಪುನಃ ಇಲ್ಲಿ ಬಂದು ವೀಸಾ ತಗೊಂಡು ಇಲ್ಲಿದ್ದೀನಿ. ನಿಮ್ಮೆಲ್ಲರಿಗೂ ತುಂಬ ನನ್ನಿಂದ ಮನಸ್ಸಿಂದ ನಾನು thanks ಹೇಳ್ತೀನಿ. Thank you ಎಲ್ಲರಿಗೂ.
ಅಸ್ಸಲಾಮು ಅಲೈಕುಮ್, ನಮಸ್ಕಾರ ಎಲ್ಲರಿಗೂ. ಲತಾ ಅವರು ಸಂಕಷ್ಟದಲ್ಲಿದ್ದಿದ್ದಕ್ಕೆ ಎಲ್ಲರೂ ಸಹಾಯ ಮಾಡಿದ್ದಕ್ಕೆ ಹೆಮ್ಮೆಯ ದುಬೈ ಕನ್ನಡಿಗರ ಸಂಘದಿಂದ ಎಲ್ಲರಿಗೂ ಬಹಳ ಬಹಳ ಧನ್ಯವಾದಗಳು.
ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಸೇರಿರೋ ಕಾರಣ ಏನು ಅಂತ ಹೇಳಿದರೆ, ನಿಮ್ಗೆ ಗೊತ್ತಿರೋದು ಒಂದು ವರ್ಷದ ಹಿಂದೆ ನಮ್ಮ ಬೆಂಗಳೂರು ಮೂಲದ ಲತಾ ಮೇಡಮ್ ಅವರಿಗೆ ಏನೋ ಒಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು. ಅವರು ಚೆಕ್ ಕೇಸು, ಅದು ರೆಂಟು, ಅದು ಇದು ಅಂತ ಸುಮಾರು 30-35 ಸಾವಿರ ದಿರಮಷ್ಟು ಅವರಿಗೆ ಕೇಸು ಕೋರ್ಟು ಅಂತ ಇತ್ತು, ವೀಸಾ ಓವರ್ ಸ್ಟೇ. ಸೊ ಟೋಟಲಿ ಒಂದು 50,000ದಷ್ಟು ಸಹಾಯ ಅವರು ಫೈನು ಇದೆಲ್ಲ ಕಟ್ಟಿ ಈಗ ಅವರ ಕೇಸು ಕ್ಲಿಯರ್ ಆಗಿದೆ. ಅವರು ಈಗ ಲೀಗಲಾಗಿ ಊರಿಗೆ ಹೋಗಿ 9 ವರ್ಷದಿಂದ ಊರಿಗೆ ಹೋಗಿದ್ದಿದ್ದ. ಸೊ ಊರಿಗೆಲ್ಲ ಹೋಗ್ಬಿಟ್ಟು ಈಗ ಮಕ್ಕಳನ್ನೆಲ್ಲ ನೋಡ್ಬಿಟ್ಟು ಈಗ ಬಂದು ಈಗ ಎಲ್ಲ ವೀಸಾ ಎಲ್ಲ ರೆಡಿಯಾಗಿ ಒಂದು ಕ್ಲಿಯರ್ ಆಗಿದೆ. ಸೊ ಇದಕ್ಕೆಲ್ಲ ಸಹಾಯ ಮಾಡಿದ ನಮ್ಮ ಎಲ್ಲ ಸಹೃದಯಿ ದಾನಿಗಳಿಗೆ ಹೆಮ್ಮೆಯ ದುಬೈ ಕನ್ನಡ ಸಂಘದ ಸಹಾಯಹಸ್ತ ವಿಭಾಗದ ಎಲ್ಲ ಸಮಿತಿ ವತಿಯವರಿಂದ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ರಫೀಕ್ ಅವರೇ ಬರ್ತಾ ಇದೆ, ಚೆನ್ನಾಗಿ ಕೇಳಿಸ್ತಾ ಇದೆ ನಿಜವಾಗ್ಲೂ.